ಎಲ್ಲರಿಗೂ ನಮಸ್ಕಾರ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ಬುಧವಾರ ಬೆಳಗ್ಗೆನೇ ಮಾರ್ನಿಂಗ್ ಅಂದರೆ ಐದೂವರೆ ಐದು ಮುಕ್ಕಾಲಿಗೆಲ್ಲ ನಾನು ಮತ್ತು ನಮ್ಮ ಮನೆಯವರು ಕೂಡ ಜೊತೆ ಸೇರಿ ಇಬ್ಬರು ವಾಕ್ ಹೋಗಿದ್ವಿ. ನಮ್ಮನೆ ಮುಂದೆಗಡೆನೇ ಹೊಸದಾಗಿ ಲೇಔಟು ಟಾರ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ವಾಕೆಲ್ಲ ಮಾಡಲಿಕ್ಕೆ. ನೋಡಿ, ನಾನು ಸ್ಟೆಪ್ ಕೌಂಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ವಾಚ್ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಐದು ಐವತ್ತೆರಡು ಆಗಿತ್ತು. ಅಷ್ಟಕ್ಕೆ ಎಷ್ಟು ಬೆಳಕಾಗಿದೆ ಅಂತ ನೋಡಿ. ಹಂಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ಟೈಮ್ ವಾತಾವರಣ, ಸಖತ್ತಾಗಿರುತ್ತೆ. ಹಕ್ಕಿ ಪಕ್ಷಿಗಳು, ಕೋಗಿಲೆ, ನವಿಲುಗಳು ಕೂಗ್ತಾ ಇರುತ್ತೆ ಎಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೋಡೋದಕ್ಕೆ ಒಂಥರ ಆನಂದ, ಕಣ್ಣಿಗೆ ತಂಪಾಗ್ತಾ ಇರುತ್ತೆ. ನೋಡಿ, ಚಂದ್ರ ಕೂಡ ಇನ್ನೂ ಹೋಗಿರಲಿಲ್ಲ, ಇನ್ನೇನು ಸೂರ್ಯ ಬರೋ ಟೈಮ್ ಆಗಿದೆ. ಹಾಗಾಗಿ ಮೋಡ ಕೂಡ ಎಷ್ಟು ಕೆಂಪಾಗಿ ಕಾಣಿಸ್ತಾ ಇತ್ತು, ಬಟ್ ವಿಡಿಯೋಗೆ ಹಂಗೆ ಅದು ಆ ರೀತಿ ಕಾಣಿಸ್ತಾ ಇದೆ. ಹಕ್ಕಿ ಪಕ್ಷಿಗಳ ಕಲರವ ನಿಮಗೂ ಕೂಡ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಚಿಲಿಪಿಲಿ ಚಿಲಿಪಿಲಿ ಅಂತಿರ್ತವೆ ಅಂದರೆ, ಇವಾಗ ಗಿಡ ಮರಗಳೆಲ್ಲ ಹಸ್ರಾಗಿದೆ ಅಲ್ವಾ, ಯುಗಾದಿಗೆ ಹೊಸ ಚಿಗುರು ಬಂದಿದೆ ಅಲ್ವಾ. ಯುಗಾದಿ ಮುಗ್ದೋಯ್ತು, ಬಟ್ ಚಿಗುರೆಲ್ಲ ತುಂಬ ಹಸ್ರಾಗಿದೆ ಅಲ್ವಾ. ಹಾಗಾಗಿ ಹಕ್ಕಿ ಪಕ್ಷಿಗಳು ತುಂಬ ಅಂದರೆ ಕಿಚಿಪಿಚಿ ಅಂತಿರ್ತವೆ. ನೋಡಿ, ನಮ್ಮ ಮನೆಯವರು ನಾನು ವಾಕ್ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ನೀಟಾಗಿದೆ, ಟಾರೆಲ್ಲ ಹಾಕಿದ್ದಾರೆ, ಸಮಕ್ಕಿದೆ. ಆ ಕೆಳ ನಮ್ಮನೆ ಮುಂದೆಗಡೆ ರೋಡು ಅಷ್ಟು ಟಾರೆಲ್ಲ ಹಾಕಿಲ್ಲ, ಮಣ್ಣು ರೋಡು. ಅದಕ್ಕೆ ಹೋಲ್ಸ್ಕೊಂಡ್ರೆ ಇದು ಚೆನ್ನಾಗಿದೆ. ಹಾಗಾಗಿ ಇಲ್ಲೇ ಒಂದು ಒಂದು ಇಪ್ಪತ್ತು ಮೂವತ್ತು ರೌಂಡಾದರೂ ವಾಕ್ ಮಾಡ್ತೀವಿ ನಾವು. ಅಂದರೆ ವಾ ಎಕ್ಸಸೈಸ್ ಕೂಡ ಮಾಡ್ಕೊಳ್ತೀನಿ, ವಾಕು ಕೂಡ ಮಾಡ್ಕೊಳ್ತೀನಿ. ಕಂಪಲ್ಸರಿ ಯಾವುದಾದ್ರೂ ಒಂದನ್ನು ನಾನು ಡೈಲಿ ರೊಟೀನಲ್ಲಿ ರೂಢಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ವಾಕ್ ಮಾಡಬೇಕಾದ್ರೆ ನಮ್ಮ ಬ್ಲಾಕಿ ಕೂಡ ನಮ್ಮ ಹಿಂದೆ ಹಿಂದೆ ಓಡಾಡ್ಕೊಂಡು ಬರ್ತಾ ಇದ್ದ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಬೆಳಗ್ಗೆ. ಒಂದೊಂದು ಸಲ ಮೋಡ ಕೂಡ ಆಗುತ್ತಲ್ವ, ಇವಾಗಿನ ವಾತಾವರಣನೇ ಏನೋ ಒಂಥರ ಖುಷಿ ಅನಿಸುತ್ತೆ. ಬಟ್ ಸೆಕೆ ತಡ್ಕೊಳಕ್ಕಾಗಲ್ಲ. ಬಟ್ ಮಳೆ ಬರೋದ್ರಿಂದ, ಮಳೆ ಬಂದಾಗ ಎಷ್ಟು ಕೂಲ್ ಆಗುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಬೆಳಗ್ಗೆ ಟೈಮ್ ವಾಕ್ ಮಾಡೋದು ಕಮ್ಮಿ, ಬಟ್ ಈಗ ನನ್ನ ತಮ್ಮನ ಹೆಂಡ್ತಿ ಬೇರೆ ಮನೇಲಿ ಇದ್ದಾಳಲ್ವ, ಹಾಗಾಗಿ ಸ್ವಲ್ಪ ಒಂಚೂರು ರೋಟೀನ್ ಬದಲಾವಣೆ ಆಗಿದೆ, ಚೇಂಜ್ ಮಾಡ್ಕೊಳ್ತೀನಿ ಅದನ್ನು. ಅಂದರೆ ಮಲಗಿರ್ತಾರೆ ಪಾಪು, ಎದ್ದು ಪಾಪು ಎಬ್ಸೋದು ಬೇಡ ಅಂತೇಳ್ಬಿಟ್ಟು ಪೂಜೆ ಎಲ್ಲ ಸ್ವಲ್ಪ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಡೈಲಿ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡಿದ್ದೀನಿ, ಬೇಗ ಅರ್ಲಿ ಮಾರ್ನಿಂಗೇನೆ ಪೂಜೆ ಎಲ್ಲ ಮುಗಿಸ್ಕೊಳ್ತೀನಿ ಅಂತ. ಬಟ್ ಈಗೊಂದು ವಾರದಿಂದ ಅದನ್ನು ಈ ರೀತಿ, ಅಂದರೆ ಪಾಪು ಬೇರೆ ಇದೆ, ಚಿಕ್ಕ ಪುಟಾಣಿ ಪಾಪು, ಹೋದ ವಿಡಿಯೋದಲ್ಲಿ ನೋಡಿದ್ದೀರಾ ನೀವು, ಅದಕ್ಕೂ ಕೂಡ ಡಿಸ್ಟರ್ಬ್ ಆಗುತ್ತೆ ಅಂತ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ.
ಅಷ್ಟು.
ಆಮೇಲೆ ಮಾಮೂಲಿ ಡೈಲಿ ಐದು ನಾಲ್ಕೂವರೆ ಐದು ಗಂಟೆಗೇ ಶುರು ಮಾಡ್ಕೊಳ್ತೀನಿ ನನ್ನ ರೊಟೀನ್ನ.
ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ಎಷ್ಟು ಹೈಟಿಗೆ ಬಂದಿರುತ್ತೆ ಅಂತ.
ನೋಡಿ, ಸೂರ್ಯ ಕೂಡ ಎಷ್ಟು ಕೆಂಪಾಗಿ ಬರ್ತಿದ್ದ ಅಂತಂದರೆ ವಿಡಿಯೋಗೆ ಆ ರೀತಿ ಕಾಣಿಸ್ತಾ ಇದೆ, ಬಟ್ ನಿಜವಾಗ್ಲೂ ನೋಡೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಅಷ್ಟು ಕೆಂಪು ಬರ್ತಾಯಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ನಿಮಗೂ ಕೂಡ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಹೊತ್ತಿನವರೆಗೂ ಅಲ್ಲಿ ಸೇತುವೆ ಥರ ಇದೆ, ಅಲ್ಲೇ ಕೂತ್ಕೊಂಡಿದ್ದು. ಸ್ವಲ್ಪ ಹೊತ್ತು ಮೈಂಡೆಲ್ಲ ಫ್ರೆಶ್ ಆದಂಗೆ ಅನ್ನಿಸ್ತು. ಬೆಳಗ್ಗೆನೇ ಈ ರೀತಿ ಪ್ರಕೃತಿಯ ವಾತಾವರಣದೊಳಗಡೆ, ಅಂದರೆ ಪ್ರಕೃತಿ ಜೊತೆ ಈ ಒಡನಾಟ ಮಾಡಿದ್ರೆ ತುಂಬ ಅಂದರೆ ತುಂಬ ಮೈಂಡ್ ಫ್ರೆಶ್ ಆಗಿರುತ್ತೆ. ಎಲ್ಲೋ ಹೋದಂಗೆ ಅನಿಸುತ್ತೆ, ತುಂಬ ಖುಷಿ ಇರುತ್ತೆ. ಈ ಥರ ತೋಟದ ಒಳಗಡೆ ಇರೋವಂಥ ಮನೆಗಳು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ತೋಟದ ಮನೆಯಲ್ಲಿರೋರಿಗೆ ಹಕ್ಕಿ ಪಕ್ಷಿಗಳದ್ದು ಮತ್ತು ಅದೇನೋ ಒಂಥರ ಹೇಳೋದಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಫೋರ್ ತೌಸಂಡ್ ನೈಂಟಿ ಟು ಸ್ಟೆಪ್ನ ಕಂಪ್ಲೀಟ್ ಮಾಡಿದೆ, ಮುಗಿಸ್ಕೊಂಡು ಬಂದ್ವಿ. ನೋಡಿ, ಇಬ್ಬರು ಪುಟಾಣಿಗಳು. ಇದು ಆಲೇ ಸ್ವಲ್ಪ ಹೊತ್ತಾಗಿತ್ತು, ನಾನು ಬಂದಾಗ ಯಾರೂ ಎದ್ದಿರಲಿಲ್ಲ, ಇನ್ನು ಎಲ್ಲ ಮಲ್ಕೊಂಡಿದ್ರು. ಇನ್ನು ಬೆಳಗ್ಗೆ ಟಿಫನ್ಗೆ ನಾನು ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ, ಬೀಟ್ರೋಟ್ ಪಲ್ಯ, ಚಟ್ನಿ ಕೂಡ ಮಾಡಿದ್ದೆ. ನೋಡಿ, ಚಪಾತಿ ಎಲ್ಲ ಬೇಯಿಸ್ಕೊಳ್ತಾ ಇದ್ದೀವಿ. ಅದನ್ನು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಅಷ್ಟೇ. ನೋಡಿ, ಪಲ್ಯ ಕೂಡ ಒಂದು ಕಡೆ ರೆಡಿಯಾಗಿದೆ. ಮಾಮೂಲಿ ನಾನು ಹಣ್ಣು ತೋರಿಸ್ದೆ ಅಲ್ವಾ, ಅದು ಕ್ಯಾಕ್ರಿಕೆ ಹಣ್ಣು ಅಂತೇಳಿ ನಾನು ಹೋದ ವಿಡಿಯೋಗಳಲ್ಲಿ ನನ್ನ ಗಾರ್ಡನಲ್ಲಿ ಬೆಳೆದಿರೋದನ್ನ ಹಣ್ಣು ತೋರಿಸಿದ್ದೀನಿ. ಕೆಲವರೆಲ್ಲ ಬೆಣ್ಣೆ ಹಣ್ಣು ಅಂತಾರೆ, ಒಂದೊಂದು ಕಡೆ ಒಂದೊಂದು ಹಣ್ಣು ಹೇಳ್ತಾರೆ. ತುಂಬ ಅಂದರೆ ತುಂಬ ಕೋಲ್ಡು ಅದು. ನಮ್ಮ ಗಿಡದಲ್ಲಿ ಇದ್ವಲ್ವ, ಆಲ್ಮೋಸ್ಟ್ daily ಒಂದೊಂದು ಹಣ್ಣು ಸಿಗ್ತಾ ಇದೆ, daily ಒಂದೊಂದು. ಇನ್ನೇನು ಆಲ್ಮೋಸ್ಟ್ ಮುಗಿಯೋಕ್ಕೆ ಬಂದಿದ್ದಾವೆ, ಇನ್ನೊಂದು ಮೂರೇನೋ ಇದೆ ನೋಡಿ. ಅದರದ್ದೇ ಇದು ಒಂಥರ ಚರ್ಪ್ ಥರ ಆಗುತ್ತೆ, ಅಂದರೆ ಪಾಯಸದ ಥರ ಆಗುತ್ತೆ. ಸಖತ್ ಅಂದರೆ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ನನ್ನ ಫೇವ್ರೇಟು, ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬ ಅಂದರೆ ತುಂಬ ಫೇವ್ರೇಟು. ನಾನು ಟಿಫನ್ಗೆ ಇದನ್ನೇ ತಗೊಂಡೆ, ತುಂಬ ಚೆನ್ನಾಗಿತ್ತು ಅಂತ. ನಾನು ಚಪಾತಿ ಆಮೇಲೆ ತಿಂತೀನಿ ಅಂತ. ಬೆಳಗಿನ ರೊಟೀನ್ ಅಷ್ಟಿತ್ತು. ತಿಂಡಿ ಇದು ಮುಗ್ದಾದಮೇಲೆ ಒಂದು ಆನ್ಲೈನಲ್ಲಿ Flipkart ಆಫರು ಏನೋ ಇತ್ತು ಅನಿಸುತ್ತೆ, ತುಂಬ ಕಮ್ಮಿ ಬಜೆಟಲ್ಲಿ ಒಂದು ಹ್ಯಾಂಡ್ ಬ್ಯಾಗು ನೋಡಿ ಖುಷಿ ಓಪನ್ ಮಾಡ್ತಾ ಇದ್ದಾಳೆ, ಅದು ಕೂಡ ಬಂದಿತ್ತು. ಬರೀ ಒನ್ ಏಯ್ಟಿ ಕೊಟ್ಟಿದ್ದೀನಿ ಅಷ್ಟೇ ಅದಕ್ಕೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಹ್ಯಾಂಡ್ ಬ್ಯಾಗು. ಕೆಲವೊಂದೆಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗುತ್ತೆ ಆನ್ಲೈನಲ್ಲಿ. ಅದೇ ಒಂದು ಒಂದು ಕೆಲವೊಂದು ರೇಟ್ ಕಮ್ಮಿ ಇರುತ್ತೆ, ಬಟ್ ಕ್ವಾಲಿಟಿ ಇರಲ್ಲ. ಕೆಲವೊಂದು ಏನಿಲ್ಲ, ನಾವು ಕೊಟ್ಟಿದ್ದ ರೇಟಿಗೆ ತಕ್ಕನಂತೆ ಇರುತ್ತೆ. ಇದು ಪರವಾಗಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ಒನ್ ಏಯ್ಟಿಗೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಖುಷಿ ಓಪನ್ ಮಾಡ್ತಾಯಿದ್ದ, ಮಮ್ಮಿ ವೀಡಿಯೋ ಕ್ಲಿಪ್ಪಿಂಗ್ ತಗೋ ನಾನು ಓಪನ್ ಮಾಡ್ತೀನಿ ಅಂತ. ಅವ್ರಿಗೇನಾದರೂ ಗಿಫ್ಟೆಲ್ಲ ಬಂತು ಅಂದರೆ ಇಬ್ರಿಗೂ ಕಾಂಪಿಟೇಷನ್ನು, ನಾನು ಓಪನ್ ಮಾಡ್ತೀನಿ ನೀನು ಓಪನ್ ಮಾಡು ಅಂತ. ನಿನ್ನೆ ಅವಳು ಬಾಕ್ಸ್ಗಳು ಬಂದಿತ್ತಲ್ಲ, ಜಾರ್ ಮಗ್ಸು ಸಾರಿ ಜಾರ್ಗಳು, ಅದನ್ನು ಓಪನ್ ಮಾಡಿದ್ಲಲ್ಲ, ಅದಕ್ಕೆ ಈಗ ಇವಳು ಓಪನ್ ಮಾಡ್ತೀನಿ ಅಂತ ಕುತ್ಕೊಂಡು ಓಪನ್ ಮಾಡ್ತಾ ಇದ್ದಾಳೆ. ನೋಡಿ ಬ್ಯಾಗ್ ಯಾವ ರೀತಿ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ತುಂಬ ಕಮ್ಮಿ ಪ್ರೈಸಲ್ಲಿ ಈ ಥರ ಬ್ಯಾಗು ನಿಜ ಖುಷಿ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಉದ್ದ ಬೇಕಾದರೂ ಮಾಡ್ಕೊಳ್ಬೋದು ನೋಡಿ. ಸರಿ, ಇನ್ನು ಸಂಜೆ ಮಧ್ಯಾಹ್ನದ ನಾನು ಅಡುಗೆದೆಲ್ಲ ಏನು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿಲ್ಲ. ಸಂಜೆ ಬಂದು ಒಂದಷ್ಟು ಬ್ಲೌಸ್ಗಳು ಪೀಸನ್ನು ಎತ್ತಿಟ್ಟಿದ್ದೆ. ಅಮ್ಮ ಯಾವಾಗಲೂ ಹೇಳ್ತಿರೋರು ನನಗೆ ಬ್ಲೌಸ್ ಇಲ್ಲ ಹಾಕೊಳ್ಳೋದಕ್ಕೆ, ಎಲ್ಲ ಹಳೆವಾಗಿದ್ದಾವೆ, ಸ್ಟಿಚ್ ಮಾಡ್ಕೊ ಸ್ಟಿಚ್ ಮಾ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾನೆ ಇದ್ದರು. ಸ್ವಲ್ಪ ಅದಕ್ಕೆ ಲೈನಿಂಗ್ಗಳೆಲ್ಲ ತೊಗೊಂಡು ಬಂದಿದ್ದೆ ಪೇಟೆಗೆ ಹೋಗಿ. ಮತ್ತು ಮೂರು ಬ್ಲೌಸನ್ನು ಕಟ್ ಮಾಡಿ ಇಟ್ಟಿದ್ದೀನಿ, ಇನ್ನೂ ಒಂದು ಆರೋ ಏಳೋ ತೆಗ್ದಿಟ್ಕೊಂಡಿದ್ದೀನಿ. ಈಗ ನನ್ನ ತಮ್ಮನ ಹೆಂಡ್ತಿ ಇಲ್ಲೇ ಇದ್ದಾಳಲ್ವ, ಹಾಗಾಗಿ ಅವಳ ಜೊತೆ ಅವಳು ರಿಟರ್ನ್ ಊರಿಗೆ ಹೋಗ್ಬೇಕಾದ್ರೆ ಕೊಟ್ಕಳ್ಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ದೀನಿ ನೋಡಿ. ಮೂರು ಪೀಸನ್ನು ಅದು ಕಾಣಿಸ್ತಾ ಇದೆಯಲ್ಲ ಕಟ್ಟಿಟ್ಟಿರೋದು, ಮೂರನ್ನು ಕಟ್ ಮಾಡಿದ್ದೀನಿ. ಇನ್ನು ಮಿಕ್ನಾದವಕ್ಕೆಲ್ಲ ಲೈನಿಂಗ್ ತಂದಿದ್ದೀನಿ, ಅವನ್ನು ಕೂಡ ಕಟ್ ಮಾಡಿ ಸ್ಟಿಚ್ ಮಾಡಬೇಕು. ನೋಡಿ ಎಲ್ಲ ಕತ್ರಿ ಟೇಪು ಎಲ್ಲ ಹಾಕ್ಕೊಂಡು ಕಟ್ ಕಟಿಂಗ್ ಮುಗೀತು. ಪಾಪು ಮಲಗಿದ್ಲು, ಪುಟಾಣಿ ಪಾಪು ಇದ್ದಾಳಲ್ವ ಈಗ ನನ್ನ ತಮ್ಮನ ಮಗಳು ಮಲಿಕೊಂಡಿದ್ಲು. ನನ್ನ ತಮ್ಮನ ಹೆಂಡ್ತಿ ನಾನು ಇಬ್ಬರು ಸೇರಿಕೊಂಡು ಕಟ್ ಮಾಡಿದ್ವಿ ಬ್ಲೌಸ್ನ. ಕಟ್ ಮಾಡಾದಮೇಲೆ ಸಂಜೆ ಅಂದರೆ ನೈಟ್ ಊಟಕ್ಕೆ ಏನಾದರೂ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ನೋಡಿ ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡಿ, ನನ್ನ ಮಗಳು ಬಜ್ಜಿ ಬಜ್ಜಿ ಮಾಡ್ತೀನಿ ಮಮ್ಮಿ ಅಂತ ಹೇಳಿ ಆಲೂಗಡ್ಡೆ ಬಜ್ಜಿ, ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡು ಬಜ್ಜಿಗೆ ಹಿಟ್ಟು ಕಲಿಸ್ಕೊಂಡಿದ್ದಾರೆ. ನಾನು ತರಕಾರಿ ಉಪ್ಪಿಟ್ಟಿಗೆ ರೆಡಿ ಮಾಡ್ತಾಯಿದ್ದೆ. ನನ್ನ ತಮ್ಮನ ಹೆಂಡ್ತಿನೂ ನನ್ನ ದೊಡ್ಡ ಮಗಳು ಇಬ್ಬರು ಸೇರಿಕೊಂಡು ಬಜ್ಜಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಅಷ್ಟರೊಳಗೆ ಪಾಪು ಎದ್ಬಿಟ್ಲು ಅಂತ ಹೇಳಿ ಪಾಪುನ ಎತ್ಕೊಂಡ್ಲು ನಮ್ಮ ಸುಮ. ಮತ್ತು ನಾನೇ ಎಲ್ಲ ಕಟ್ ಮಾಡಿ ಕೊಟ್ಟೆ. ಇನ್ನು ಕರ್ದಿದ್ದೆಲ್ಲ ನನ್ನ ಮಗಳೇ ಎಣ್ಣೆಗೆ ಹಾಕಿ ಕರೆದ್ಲು ದೊಡ್ಡೋಳು. ನೋಡಿ ನಾನೇ ಕಟ್ ಮಾಡ್ತಾಯಿದ್ದೀನಿ ಆಲೂಗಡ್ಡೆನ. ಚೆನ್ನಾಗಿರುತ್ತೆ, ಬಟ್ ತುಂಬ ದಪ್ಪ ವೆಯ್ಟ್ ಗೇನ್ ಆಗಿಬಿಡ್ತಾರೆ ಜಾಸ್ತಿ ಆಲೂಗಡ್ಡೆದು ಬಜ್ಜಿ ಆಗಲಿ, ಆಲೂಗಡ್ಡೆದು ಏನೇ ಒಂದು ರೆಸಿಪಿಗಳು ತಿಂದ್ರೂ ವೆಯ್ಟ್ ಗೇನ್ ಆಗುತ್ತೆ. ಮಕ್ಳಿಗೂ ಅಷ್ಟೇ ಜಾಸ್ತಿ ದಪ್ಪ ಆಗ್ತಾರೆ ಅಂತ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಬಟ್ ನಾಲ್ಗೆ ರುಚಿಗೇನು ಮಾಡೋಂಗಿಲ್ಲ, ಮಕ್ಕಳು ಕೇಳ್ತಾ ಇರ್ತಾರೆ. ನೋಡಿ ಕ್ಯಾಪ್ಸಿಕಮ್ ಕೂಡ ನಾನು ಕೆಲವೊಂದು ಸಲ ಆಲೂಗಡ್ಡೆದು ಹಾಕ್ಕೊಡಲ್ಲ, ಹೀರೆಕಾಯಿ ಈ ಥರದ್ದೆಲ್ಲ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ, ಅದು ಹೆಲ್ತಿ ಕೂಡ. ಬಟ್ ಇವರೆಲ್ಲ ಏನು ಮಾಡ್ತಾರೆ, ಆಲೂಗಡ್ಡೆನ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಒಂದು ಟೈಮು ಇನ್ನೇನು ಮಾಡೋಂಗಿಲ್ಲ, ತಿನ್ಕೊಳ್ಳಿ ಅಂತ ಸುಮ್ಮನೆ ಆಗಿದ್ದೀನಿ. ನೋಡಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಇದು ನೈಟ್ ಡಿನ್ನರ್ಗೆ ಮಾಡ್ಕೊಂಡಿದ್ದು.
ತರಕಾರಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ತರಕಾರಿನ ಸ್ವಲ್ಪ ಜಾಸ್ತಿ ಹಾಕಿ ಮಾಡಬೇಕು, ಆವಾಗಲೇ ತುಂಬ ಟೇಸ್ಟ್ ಇರುತ್ತೆ. ಕೆಲವರೆಲ್ಲ ಲೈಟಾಗಿ ಹಾಕಿರ್ತಾರೆ, ಅದೇನೋ ಗೊತ್ತಿಲ್ಲ, ನಮ್ಮ ಮನೇಲಿ ಜಾಸ್ತಿ ತರಕಾರಿ ಹಾಕ್ಕೊಂಡೆ ಉಪ್ಪಿಟ್ಟನ್ನು ಪ್ರಿಪ್ರೇಷನ್ ಮಾಡೋದು. ಸರಿ, ನೈಟ್ ಊಟ ಕೂಡ ಮುಗಿಸ್ಕೊಂಡ್ವಿ. ಇನ್ನು ಊಟ ಮುಗಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಪಾಪು ಆಟ ಆಡ್ತಾಯಿದ್ಲು ಆಚೆಗಡೆ. ನಾನು ಕೂಡ ವೈರ್ ಬಾಸ್ಕೆಟು ಮಾಮೂಲಿ ಶಿವನ ಕಣ್ದು ನಾನು ಹೋದ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಅದನ್ನು ಸುತ್ತು. ಇವತ್ತೇನು ಅಷ್ಟು ಹಾಕ್ಕೊಳ್ಳೋದಕ್ಕಾಗಲಿಲ್ಲ, ಬೆಳಗ್ಗೆಯಿಂದ ಆ ಲೈನಿಂಗ್ ತರೋದು ಆ ಕಡೆ ಈ ಕಡೆ ಓಡಾಟನೇ ಆಗೋಯ್ತು. ಸ್ವಲ್ಪ ಒಂದು ಒಂದು ನೋಡಿ, ಒಂದು ಐದಾರು ಸುತ್ತು ಹಾಕಿದ್ದೀನಿ ಶಿವನ ಕಣ್ಣು ಬಾಸ್ಕೆಟ್ ಇದು. ಇದು ಆರ್ಡ್ರ್ ಇತ್ತು, ಹಾಗಾಗಿ ಇದನ್ನು ಹಾಕ್ತಾಯಿದ್ದೀನಿ ಶಿವನ ಕಣ್ದು. ನೋಡಿ, ಶಿವನ ಕಣ್ಣು ಥರನೇ ಕಾಣಿಸ್ತಾ ಇದೆ. ಇಷ್ಟ ಆಗಿತ್ತು ನನ್ನ ಬುಧವಾರದ ದಿನಚರಿ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.